ಏನೇ ತೊಗೊಂಡ್ರು ಇಪ್ಪತ್ತು ರೂಪಾಯಿ ಅಂತ ಇದೆಯಲ್ಲ, ಇಪ್ಪತ್ತು ರೂಪಾಯಿಗೆ ನಿಜವಾಗ್ಲೂ ಇಪ್ಪತ್ತು ರೂಪಾಯಿ ಕೊಡ್ತೀರಾ?
ಹೌದು ಸರ್, ಹೌದು ಸರ್, ಏನೇ ತೊಗೊಂಡ್ರೆ ಇಪ್ಪತ್ತು ರೂಪಾಯಿ.
ಅಂದರೆ ಇಪ್ಪತ್ತು ರೂಪಾಯಿ ಪೂರಿ ಎಷ್ಟು ಕೊಡ್ತೀರಾ ಸರ್?
ಪೂರಿ ನಾಲ್ಕು ಪೀಸ್ ಪೂರಿ ಇಪ್ಪತ್ತು ರೂಪಾಯಿ.
ನಾಲ್ಕು ಪೀಸ್ ಪೂರಿ ಇಪ್ಪತ್ತು ರೂಪಾಯಿ.
ಹೌದು, ಮೂರು ದೋಸೆ ಸೆಟ್ ದೋಸೆ ಇಪ್ಪತ್ತು ರೂಪಾಯಿ. ಒಂದು ರೈಸ್ ಬಾತ್, ಹೌದು, ಒಂದು ರೈಸು ಇಪ್ಪತ್ತು ರೂಪಾಯಿ.
ಓ, ಮೂರು ದೋಸೆ. ಓಕೆ.
ಒಂದು ಪ್ಲೇಟ್ ಇಡ್ಲಿ, ಎರಡು idli ಇಪ್ಪತ್ತು ರೂಪಾಯಿ.
ಓಹೋ.
ಎಲ್ಲ ಇಪ್ಪತ್ತು ರೂಪಾಯಿನೇ.
ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಬಂದಿದ್ದೀನಿ ಗಾಯತ್ರಿ ನಗರದ ಹತ್ರ. ಏನಕ್ಕಪ್ಪ ಅಂತೀರಾ ಫ್ರೆಂಡ್ಸ್, ಇಲ್ಲಿ ಬರೀ ಇಪ್ಪತ್ತು ರೂಪಾಯಿಗೆ ಟಿಫನ್ ಕೊಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಇಪ್ಪತ್ತು ರೂಪಾಯಿಗೆ ಟಿಫನ್ ಕೊಡ್ತಾ ಇದ್ದಾರೆ ಅಂದರೆ ಅದಂತೂ ಒಳ್ಳೆ ಮಾತು. ಯಾಕಂದರೆ ಇವತ್ತು ಒಂದು rice bath ತೊಗೊಂಡ್ರೆ ನಲ್ವತ್ತು ರೂಪಾಯಿ, ಅಂಥದ್ರಲ್ಲಿ ಬರೀ ಇಪ್ಪತ್ತು ರೂಪಾಯಿಗೆ. ಇಲ್ಲಿ ಇಪ್ಪತ್ತು ರೂಪಾಯಿ ಕೊಡೋದು ದೊಡ್ಡ ವಿಷಯ ಅಲ್ಲ, ಟೇಸ್ಟು ಆಮೇಲೆ ಕ್ವಾಂಟಿಟಿ ಏನು ಕೊಡ್ತಾರೆ ಅನ್ನೋದೇ ಮುಖ್ಯ. ಬನ್ನಿ ಇವತ್ತು ನೋಡೋಣ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ ಹೆಸರು ಗೊತ್ತಲ್ಲ, Good luck kannadiga, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಬನ್ನಿ ಇವತ್ತು ಇಪ್ಪತ್ತು ರೂಪಾಯಿ ಟಿಫನ್ನು ಹೆಂಗಿದೆ ಏನು ಎತ್ತ ಅಂತ ಚೆಕ್ ಮಾಡಿಬಿಟ್ಟು ರಿವ್ಯೂ ಕೊಡ್ತೀನಿ, ಬನ್ನಿ. ಹಾಗೆ ಈ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದಂತ ಮರಿಬೇಡಿ. Navrang ಸಿಗ್ನಲ್ ಕಡೆಯಿಂದ ಬರ್ತಾ ಇದ್ದಂಗೆ ನಿನ್ನೆ ನೋಡಿ ಲೆಫ್ಟಿಗೆ ತೊಗೊಂಡ್ಬಿಟ್ಟು ಗಾಯತ್ರಿ ನಗರ ರೋಡ್ಗೆ ರೈಟ್ ಸೈಡಲ್ಲೇ ಇರೋದು ಶ್ರೀ ಮೂಕಾಂಬಿಕಾ ದೋಸೆ ಕ್ಯಾಂಪ್.
ಚಿತ್ರಾನ್ನ ಕೊಡಿ ಒಂದು. ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ.
ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ. ಹೇಮಂತ್ ಎಚ್ ಎಲ್.
ಹೇಮಂತ್ ಅಂತ. ಸರ್, ಈ ಹೋಟೆಲ್ ಶುರುವಾಗಿ ಎಷ್ಟು ವರ್ಷ ಆಯಿತು ಸರ್? ಶ್ರೀ ಮೂಕಾಂಬಿಕಾ ದೋಸೆ ಕ್ಯಾಂಪ್ ಅಂದರೆ ಬರೀ ದೋಸೆ ಮಾಡ್ತಿದ್ರಾ ಮೊದಲು, ಇಲ್ಲ ಏನು ಎಲ್ಲ ಥರ ಮಾಡ್ತಿದ್ರಾ?
ಇಲ್ಲ, ಎಲ್ಲ ಥರ ಮಾಡ್ತೀವಿ.
ಓಕೆ, ಸಂಜೆ ಮಾತ್ರ.
ದೋಸೆ ಬರೀ ಸಾಯಂಕಾಲ ಮಾತ್ರ, ಸೆಟ್ ದೋಸೆ ಅದೇ ಫೇಮಸ್ ನಮ್ಮಲ್ಲಿ, ಸೆಟ್ ದೋಸೆ.
ಓಕೆ ಓಕೆ ಓಕೆ. ಅಂದರೆ ನೀವು ಶುರು ಮಾಡಿದಾಗ ದೋಸೆ ಅಂತ ಶುರು ಮಾಡಿದ್ದು.
ಶುರು ಹಾಂ ಶುರು ಮಾಡಿದಾಗ ಈ ಎಲ್ಲ ಐಟಮು ಮಾಡ್ತಿದ್ವಿ.
ಓಕೆ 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 ಓಕೆ.
ದೋಸೆ ಒಂದು ಸ್ವಲ್ಪ ಫೇಮಸ್ ಆಯ್ತಲ್ಲ, ದೋಸೆ ಕ್ಯಾಂಪ್ ಅಂತ ಇಕ್ಕಿದ್ವಿ. ಆಲೇ ಒಂದು ಹತ್ತೊಂಬತ್ತು ವರ್ಷ ಆಯಿತು ಹೋಟ್ಲು ಸ್ಟಾರ್ಟ್ ಆಗಿ. ನಮ್ಗಿಂತ ಮುಂಚೆ ಬೇರೆಯವ್ರು ಮಾಡ್ತಾಯಿದ್ರು, ನಾವು ಸ್ಟಾರ್ಟ್ ಮಾಡಿ ಹತ್ತೊಂಬತ್ತು ವರ್ಷ ಆಯಿತು.
ಹತ್ತೊಂಬತ್ತು ವರ್ಷ ಆಗಿದೆ. ಹಾಂ ಹಾಂ ಹಾಂ. ಓಕೆ, ಅಂದರೆ ಶುರು ಮಾಡಿದಾಗ ಏನಿತ್ತು ಸರ್ ರೇಟು?
ಮುಂಚೆ ಎಲ್ಲ ಐದು ಹತ್ತು ರೂಪಾಯಿ, ಐದು ಹತ್ತು ರೂಪಾಯಿಂದ ಈಗ ಒಂದು ಆರು ಏಳು ವರ್ಷ ಆಯಿತು ಅದು ಇಪ್ಪತ್ತು ರೂಪಾಯಿ ಮಾಡಿ.
ಓ, ಇಪ್ಪತ್ತು ರೂಪಾಯಿ ಮಾಡಿ ಆರು ಏಳು ವರ್ಷ ಆಗಿದೆ.
ಹಾಂ
ಅದಕ್ಕಿಂತ ಮುಂಚೆ ಎಲ್ಲ ಐದು ರೂಪಾಯಿ ಹತ್ತು ರೂಪಾಯಿಂದ ಇತ್ತು.
ಹಾಂ ಆಮೇಲೆ ಹಾಫ್ ರೈಸ್ ಹನ್ನೆರಡು ರೂಪಾಯಿ ಇತ್ತು, ಇವಾಗ ಹದಿನೈದು ರೂಪಾಯಿ ಮಾಡಿದ್ವಿ Half rice.
ಓಕೆ, ಹದಿನೈದು ರೂಪಾಯಿ ಮಾಡಿದ್ರು ಹಾಫ್ ರೈಸು. Okay,
ವಡೆನೂ ಅಷ್ಟೇ ಐದು ರೂಪಾಯಿಗೆ ಎರಡು ಕೊಡ್ತಿದ್ವಿ. ಈಗ ರೀಸೆಂಟಾಗಿ ಎರಡು ತಿಂಗಳಿಂದ ಎರಡು ಕೊಡ್ತಿದ್ವಿ ಐದು ರೂಪಾಯಿಗೆ.
ಹಾಂ ಹಾಂ. ಓಕೆ, ಹೌದೌದು, ಇವತ್ತು ಎಲ್ಲ ಡಬಲ್ ಆಗಿಬಿಟ್ಟಿದೆ ಎಣ್ಣೆ ರೇಟೆಲ್ಲ.
ಎಣ್ಣೆ ರೇಟೆಲ್ಲ ಜಾಸ್ತಿಯಾಗಿ ಐದು ರೂಪಾಯಿಗೆ ಒಂದು, ಅದಕ್ಕೆ ಐದು ರೂಪಾಯಿಗೆ ಒಂದು ವಡೆ, ಐದು ರೂಪಾಯಿಗೆ ಒಂದು ವಡೆ ಮಾಡಿದ್ವಿ ಈಗ.
ಓಕೆ ಓಕೆ ಓಕೆ. ಹೌದೌದು ಹೌದು.
Okay, thank you sir.
ಊಟ ಮಾತ್ರ ಸೂಪರ್ ಸರ್ ಹೇಳ್ತೀನಿ.
ತಮ್ಮ ಹೆಸರು sir?
Sir Ramakrishna, B M T C conductor.
Okay, Conductor. ಅದೇ ಬ್ಯಾಗ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗೋಯ್ತು.
ಆಯಿತು ಸರ್.
ಓಕೆ, ಅಂದರೆ ನೀವು ಇಲ್ಲಿ ರೆಗ್ಯುಲರಾಗಿ ಬರ್ತೀರಾ ಸರ್?
ಇಲ್ಲಿ ರೆಗ್ಯುಲರು ಎರಡು ವರ್ಷದಿಂದ ನಾವು ತೊಗೊತಾ ಇದ್ದೀವಿ ಸರ್.
ಓಕೆ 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 ಅಂದರೆ ಆನ್ ಡ್ಯೂಟಿಲಿದ್ದೀರಾ ಇವಾಗ?
ಒಳ್ಳೆ ಫುಡ್ಡು ಮತ್ತು ಕ್ವಾಲಿಟಿ. ಹೌದು, ಈಗಿದೆ, ಅಲ್ಲಿದೆ.
ಓ ಓ ಅಲ್ಲೇ ಬಸ್ ಬಸ್ಸಲ್ಲಿ ನಿಲ್ಸಿದ್ದಾರೆ.
ಟಿಫನ್ಗೋಸ್ಕರ ಅಲ್ಲಿತ್ತು, ಆ ಬಸ್ ಅಲ್ಲಿದೆ ನೋಡಿ, ಪಾರ್ಸಲ್ ತೊಗೊಂಡೋಗ್ಬಿಡ್ತೀವಿ.
ಓಕೆ ಓಕೆ ಓ ಓಕೆ
ಹಾಗಾಗಿ ಒಳ್ಳೆ ಇದು ಫುಡ್ಡು. ಇದು ಕಡಿಮೆ ರೇಟಲ್ಲಿ ಎಲ್ಲೂ ಕೊಡೋದಿಲ್ಲ ಸರ್. ಈ ಥರ ಈ ಟೈಪು ಈ ಥರ ಎಲ್ಲೂ ಕೊಟ್ಟಿಲ್ಲ.
ಓಕೆ. ಅಲ್ಲ, ನೀವು ಬಸ್ ನಿಲ್ಸ್ಬಿಟ್ಟು ಇಲ್ಲಿ ಟಿಫನ್ ಬಂದು ತೊಗೊಳಕ್ ಬಂದಾಗಲೇ ಗೊತ್ತಾಗೋಯ್ತು ಬಿಡಿ.
ತಗೊಂಡಿದ್ದೀವಿ ಅಂತ ಒಳ್ಳೆ ಆರೋಗ್ಯವಾಗಿದೆ, ಒಳ್ಳೆ ಊಟ ಹೇಳ್ತೀನಿ ನೋಡಿ.
Okay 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 okay
ಆದರೆ ಎರಡು ವರ್ಷದಿಂದ ಸರ್ ಇದರಿಂದ ಏನೂ ಇದಾಗಿಲ್ಲ ಸರ್ ನಮಗೆ.
okay okay ಅಂದರೆ ನೀವು ಹೇಳ್ತಾ ಇರೋದು ಇಲ್ಲಿ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ಕ್ವಾಲಿಟಿಲಿ ಕಮ್ಮಿ ಇಲ್ಲ, ಕ್ವಾಂಟಿಟಿಲೂ ಕಮ್ಮಿ ಇಲ್ಲ.
ಆರೋಗ್ಯ ಒಳ್ಳೆ ಫುಡ್ ಅಂದರೆ ಎಲ್ಲಿ ಕ್ವಾಲಿಟಿ ಕ್ವಾಂಟಿಟಿ ಇಲ್ಲ, ಎಲ್ಲ ಒಳ್ಳೆ ಫುಡ್ಡಲ್ಲಿ ಇದು ಮಾಡ್ತಾಯಿದ್ದಾರೆ.
ಓಕೆ ಓಕೆ, ಖುಷಿ ಆಯಿತು ಸರ್, thank you.
ಹೌದು ಸರ್. Okay, ತುಂಬ ಸರ್.
Okay sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಧನಂಜಯ್ ಅಂತ.
ಸರ್ ಧನಂಜಯ ಅಂತ.
ಧನಂಜಯ್ ಅಂತ. ಹಾಂ
ಓಕೆ, ಏನು ತೊಗೊಂಡಿದ್ದೀರಾ ಸರ್ ಇವಾಗ?
ಸರ್, ಇವಾಗ rice bath ತೊಗೊಂಡಿದ್ದೀನಿ ಮತ್ತು ವಡೆ ತೊಗೊಂಡಿದ್ದೀನಿ.
ಓಕೆ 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 ಸರ್, ಏನು ರೆಗ್ಯುಲರಾಗಿ ಬರ್ತೀರಾ ಇಲ್ಲಿ?
ಹಾಂ ಹಾಂ ಅವಾಗ ಅವಾಗ ಬರ್ತಾ ಇರ್ತೀವಿ, ಅವಾಗ ಅವಾಗ ಬರ್ತಾ ಇರ್ತೀವಿ
ಅವಾಗ ಅವಾಗ ಬರ್ತಾ ಇರ್ತೀರಾ? ಏನು ಇಪ್ಪತ್ತು ರೂಪಾಯಿ ಅಂತೆ ರೇಟ್ ಇಲ್ಲಿ, ಕ್ವಾಂಟಿಟಿನೂ ಸಖತ್ತಾಗಿ ನಾನು ಕಂಡಂಗೆ ಕ್ವಾಂಟಿಟಿ ಇದೆ. ಕ್ವಾಲಿಟಿ ಹೆಂಗಿದೆ ಸರ್ ರೇ?
ಸರ್. ಕ್ವಾಲಿಟಿನೂ ಚೆನ್ನಾಗಿದೆ, ಕ್ವಾಂಟಿಟಿನೂ ಚೆನ್ನಾಗಿದೆ.
ಓಕೆ
ಕೆಲಸಗಾರರಿಗೆ ರೇಟ್ ಕಮ್ಮಿ ಇದೆ, ಹೊಟ್ಟೆ ತುಂಬ ಊಟ ಕೊಡ್ತಾರೆ.
okay ಓಕೆ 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 ಅಂದರೆ ಇಲ್ಲಿ ಬಂದ್ಬಿಟ್ಟು ಶ್ರೀ ಮೂಕಾಂಬಿಕಾ ಟಿಫನ್ ಸೆಂಟ್ರು ಮಾತ್ರ ಇಪ್ಪತ್ತು ರೂಪಾಯಿಗೆ ಈ ಬಡವರಿಗೆ, ಮೀಡಿಯಮ್ ಅಂದರೆ ಮಧ್ಯಮ ವರ್ಗದವ್ರಿಗೂ.
ಹೌದು, ಖಂಡಿತ. ಕೂಲಿ ಕೂಲಿ ಕಾ ಮಧ್ಯಮ ವರ್ಗದವ್ರಿಗೆ ಆಗಲಿ, ಕೂಲಿ ಕಾರ್ಮಿಕದವ್ರಿಗೆ ಆಗಲಿ, ಪ್ರತಿಯೊಬ್ಬ ನಮ್ಮ ಆಟೋ ಡ್ರೈವರ್ಗಳಿಗೆ ಆಗಲಿ, ಪ್ರತಿಯೊಬ್ಬರಿಗೂ ಒಂದು ಕಡಿಮೆ ರೇಟಲ್ಲಿ ಒಳ್ಳೆ ಕ್ವಾಂಟಿಟಿಯಾಗಿ ಫುಡ್ ಸಪ್ಲೈ ಮಾಡ್ತಾರೆ.
Okay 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 thank you sir.
Thank you.
Sir ನಮಸ್ಕಾರ.
ಸರ್ ಹೇಳಿ.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ್ ಅಂತ.
ಪ್ರಕಾಶ್ ಅಂತ. ಸರ್ ಇಲ್ಲಿ ಏನೇನು ಸಿಗುತ್ತೆ ಸರ್ ಟಿಫನ್ ಎಲ್ಲ?
ಸರ್ ಇಲ್ಲಿ ಟಿಫನ್ನು Poori, idli, ದೋಸೆ ಮತ್ತು ಚಿತ್ರಾನ್ನ ಸಿಗುತ್ತೆ.
ಓಕೆ ಹಾಂ
ಮಧ್ಯಾಹ್ನ ಅನ್ನ, ಸಾಂಬಾರು, ಮುದ್ದೆ, ಚಪಾತಿ ಸಿಗುತ್ತೆ.
ಹಾಂ ಓಕೆ ಓಕೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ ಸರ್?
ಸರ್ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹನ್ನೆರಡುವರೆ ತನಕ ಇರುತ್ತೆ.
ಓಕೆ, ಎಂಟು ಗಂಟೆಯಿಂದ ಹನ್ನೆರಡುವರೆವರೆಗೂ.
ಹೌದು
ಓಕೆ, ಅಂದರೆ ಇಲ್ಲಿ ಏನೇ ತೊಗೊಂಡ್ರು ಇಪ್ಪತ್ತು ರೂಪಾಯಿ ಅಂತ ಇದೆಯಲ್ಲ, ಇಪ್ಪತ್ತು ರೂಪಾಯಿಗೆ ನಿಜವಾಗ್ಲೂ ಇಪ್ಪತ್ತು ರೂಪಾಯಿ ಕೊಡ್ತೀರಾ?
ಹೌದು ಸರ್, ಹೌದು ಸರ್, ಏನೇ ತೊಗೊಂಡ್ರೆ ಇಪ್ಪತ್ತು ರೂಪಾಯಿ.
ಅಂದರೆ ಇಪ್ಪತ್ತು ರೂಪಾಯಿ ಪೂರಿ ಎಷ್ಟು ಕೊಡ್ತೀರಾ ಸರ್?
ಪೂರಿ ನಾಲ್ಕು ಪೀಸ್ ಪೂರಿ ಇಪ್ಪತ್ತು ರೂಪಾಯಿ.
ನಾಲ್ಕು ಪೀಸ್ ಪೂರಿ ಇಪ್ಪತ್ತು ರೂಪಾಯಿ.
ಹೌದು. ಮೂರು ದೋಸೆ, ಸೆಟ್ ದೋಸೆ ಇಪ್ಪತ್ತು ರೂಪಾಯಿ. ಒಂದು ರೈಸ್, ಹೌದು, ಒಂದು ರೈಸು ಇಪ್ಪತ್ತು ರೂಪಾಯಿ.
ಓ, ಮೂರು ದೋಸೆ. ಓಕೆ,
ಒಂದು ಪ್ಲೇಟ್ ಇಡ್ಲಿ, ಎರಡು idli ಇಪ್ಪತ್ತು ರೂಪಾಯಿ.
ಓಹೋ, ಇಪ್ಪತ್ತು ರೂಪಾಯಿ.
ಎಲ್ಲ ಇಪ್ಪತ್ತು ರೂಪಾಯಿನೇ. ಹೌದು ಸರ್.
ಏನೇ ತೊಗೊಂಡ್ರೆ ಇಪ್ಪತ್ತು ರೂಪಾಯಿ.
ಹೌದು.
ಅಂದರೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ ಟಿಫನ್ನು?
ಬೆಳಗ್ಗೆ ಟಿಫನ್ ಬಂದು ಎಂಟರಿಂದ ಒಂದು ಹನ್ನೊಂದುವರೆ ತನಕ ಟಿಫನ್ ಇರುತ್ತೆ.
ಓಕೆ ಓಕೆ
ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ. ಇನ್ನು ಮಧ್ಯಾಹ್ನ ಅನ್ನ, ಸಾಂಬಾರು, ಮುದ್ದೆ, ಚಪಾತಿ ಇರುತ್ತೆ. ಇನ್ನು ಸಂಜೆ ಐದೂವರೆಯಿಂದ ರೈಸ್ ಬಾತು, ಪೂರಿ, ಇಡ್ಲಿ ಇರುತ್ತೆ. ಇನ್ನು ಚಿತ್ರಾನ್ನ ಇರುತ್ತೆ. ಇನ್ನು ನೈಟು ಚಿತ್ರಾನ್ನ, ಪೂರಿ ಎಲ್ಲ ಇರುತ್ತೆ.
ಓಕೆ ಅಂದರೆ ಇವಾಗ ಇಪ್ಪತ್ತು ರೂಪಾಯಿ ಅಂದಿದ್ರೆ ಬಂದ್ಬಿಟ್ಟು ಈ ದೊನ್ನೆಲಿ ಹಾಕ್ಕೊಡ್ತಾರೆ ಇಷ್ಟಿಷ್ಟೇ ಅಂತ, ಆ ರೀತಿ ಏನಾರು ಇದೆಯಾ?
ಹಾಂ ಹೌದು. ಇಲ್ಲ ಇಲ್ಲ ಸರ್, ಕ್ವಾಂಟಿಟಿನೂ ಹಂಗೆ ಇರುತ್ತೆ, ಕ್ವಾಲಿಟಿನೂ ಹಂಗೆ ಇರುತ್ತೆ.
ಆ ಓಕೆ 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 ಅಂದರೆ ನಾವು ಸುಮಾರು ಕೇಳ್ಪಟ್ಟು.
ಬಿಟ್ಟಿದ್ದೀವಿ ಇಲ್ಲಿ. ಇಪ್ಪತ್ತು ರೂಪಾಯಿ ಕೊಡೋದು ವಿಷಯ ಅಲ್ಲ, ಅಲ್ಲಿ ಟೇಸ್ಟ್ ಮಾಡಿ ನೋಡಿ, ಕ್ವಾಂಟಿಟಿ ಕ್ವಾಲಿಟಿ ಎರಡು ಸಖತ್ತಾಗಿದೆ ಅಂತ ಆ ಒಂದು ಕಾರಣಕ್ಕೆ.
ಹೌದು, ಎರಡೂ ಇದೆ ಸರ್. ಹೌದು, ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಚೆನ್ನಾಗಿದೆ
ಓಕೆ ಓಕೆ ಪೂರಿ ಹಾಕ್ತಿದ್ರಲ್ಲ, ಅಂದಾಜು ದಿನಕ್ಕೆ ನಿಮ್ಗೇನಾರು ಗೊತ್ತಿದ್ದಂಗೆ ಒಂದು ಎಷ್ಟು ಪೂರಿ ಹಾಕ್ಬೋದು ಸರ್?
ಸರ್. ಕೆ ಜಿ ಇಲ್ಲಿ ಬಂದು ಒಂದು ಇಪ್ಪತ್ತು ಕೆ ಜಿ ಆಗುತ್ತೆ.
ಓಕೆ,
ಪೂರಿ ಉಂಡೆ ಇದರಲ್ಲಿ ಪೀಸ್ ಲೆಕ್ಕ ಬಂದರೆ ಒಂದು ಸಾವಿರ, ಸಾವಿರದ ಇನ್ನೂರು.
ಸಾವಿರದ ಇನ್ನೂರು ಪೀಸ್ ಹಾಕ್ತೀರಾ ಡೈಲಿ?
ಹಾಂ, ಡೈಲಿ ಬೆಳಗ್ಗೆ, ಸಂಜೆ ಒಂದು ಸಾವಿರ.
ಓಕೆ ಓಕೆ ಸಂಜೆ ಒಂದು ಸಾವಿರ. ಹಂಗಾದ್ರೆ ಸಂಜೆನೂ ಸೇಮ್ ಇದೇ ಥರ ಟಿಫನ್ ಇರುತ್ತಾ?
ಹೌದು, ಸಂಜೆನೂ ಸೇಮ್ ಇದೇ ಇರುತ್ತೆ, ಬೆಳಗ್ಗೆನೂ ಇರುತ್ತೆ.
ಓಕೆ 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 ಮಧ್ಯಾಹ್ನ ಮಾಮೂಲಿ ಊಟ,
ಅನ್ನ ಸಾಂಬಾರು, ಮುದ್ದೆ, ಮೊಸರನ್ನ, ಚಪಾತಿ ಇರುತ್ತೆ.
ಅದು ಇಪ್ಪತ್ತು ರೂಪಾಯಿ. ಓಕೆ ಓಕೆ rice bath ಅಂದಾಜು?
ಏನೇ ತೊಗೊಂಡ್ರೆ ಇಪ್ಪತ್ತು ರೂಪಾಯಿ. rice bath ಇಪ್ಪತ್ತು ರೂಪಾಯಿ.
ಅಲ್ಲ ಅಲ್ಲ ರೇಟ್ ಅಲ್ಲ,
ರೈಸ್ rice bath ಒಂದು ದಿವಸಕ್ಕೆ ಮೂವತ್ತು ಕೆ ಜಿ ಮಾಡ್ತೀವಿ, thirty kilo per day, per time, one time ಬೆಳಗ್ಗೆ.
ಮೂವತ್ತು K G. Okay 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 idli?
ಸಂಜೆನೂ ಮೂವತ್ತು ಕೆ ಜಿ. Idli ಆಗುತ್ತೆ ಸರ್, ಒಂದು ದಿವಸಕ್ಕೆ ಒಂದು two hundred three hundred idli ಆಗುತ್ತೆ.
Okay okay super sir, ಸಖತ್ ಖುಷಿ ಆಯಿತು ಮಾತ್ರ.
ಇಲ್ಲ ಸರ್. ಓಕೆ ಸರ್.
ಯಾಕಂದರೆ ಇವತ್ತಿನ ದಿನದಲ್ಲಿ ಎಲ್ಲ ಕಡೆ ಇಪ್ಪತ್ತು ರೂಪಾಯಿ ಒಂದು ಇಡ್ಲಿ ಕೊಡ್ತಾ ಇದ್ದಾರೆ, ಅಂಥದ್ರಲ್ಲಿ ಇಪ್ಪತ್ತು ರೂಪಾಯಿ ಎರಡು ಇಡ್ಲಿ ಕೊಡ್ತಾ ಇದ್ದೀರಾ.
ಹೌದು
ಹಾಫ್ ರೈಸ್ ಬಾತೇನೆ ಇಪ್ಪತ್ತೈದು ರೂಪಾಯಿ ಒಂದೊಂದು ಕಡೆ ತೊಗೊಳ್ತಾರೆ, ಇಪ್ಪತ್ತು ರೂಪಾಯಿ ತೊಗೊಳ್ತಾರೆ. ನೀವು ಫುಲ್ ರೈಸ್ ಬಾತೇನೆ ಇಪ್ಪತ್ತು ರೂಪಾಯಿ ತೊಗೊತೀರಾ.
ಹೌದು ಹೌದು ಸರ್.
ಟೇಸ್ಟು ಸಖತ್ತಾಗಿದೆ ಅಂತ ಸುಮಾರು ಕಸ್ಟಮರ್ ಹೇಳಿದ್ರು ಮಾತ್ರ.
ಓಕೆ.
ಇದೇನಂದರೆ ಒಂಥರ ಏನು ಸೇವೆ, ಸೋಷಿಯಲ್ ಸರ್ವಿಸ್.
ಹೌದು, ಮಿಡಲ್ ಕ್ಲಾಸ್ ಅವ್ರಿಗೆ ಇದಾಗುತ್ತೆ ಅಂತ ಹೆಲ್ಪ್ ಆಗಲಿ ಅಂತ ಮಾಡ್ತೀವಿ, ಇದು ಮಾಡ್ತಾ
ವರ್ಕೌಟ್ ಆಗುತ್ತಾ ಸರ್ ನಿಜವಾಗ್ಲೂ? ಪ್ರಾಫಿಟ್ ಏನಾದ್ರು ಸಿಗುತ್ತಾ?
ಸ್ವಲ್ಪ ಪರವಾಗಿಲ್ಲ, ಅಲ್ಲಿಗೆ ಅಲ್ಲಿಗೆ ಇದಾಗುತ್ತೆ.
ಅಂದರೆ ಕ್ವಾಂಟಿಟಿ ಜಾಸ್ತಿ ಹೋದಾಗ ಒಂದೊಂದು ರೂಪಾಯಿ ಅಂತ ಲಾಭ ಇಟ್ಕೊಂಡ್ರು ಸಿಗುತ್ತೆ.
ಹೌದು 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 sir.
Okay, thank you sir.
Okay.
ನಾನಿವಾಗ ತೊಗೊಂಡಿದ್ದೀನಿ rice bath ಹಾಗೆ ಉದ್ದಿನವಡೆ. ಬನ್ನಿ ಟೇಸ್ಟ್ ಮಾಡೋಣ. ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ ನಾನು. ಕ್ವಾಂಟಿಟಿ ಮಾತ್ರ ಪ್ಲೇಟ್ ಅಂತೂ ತುಂಬೋಗಿದೆ. ಇಪ್ಪತ್ತು ರೂಪಾಯಿ ಕೊಡ್ತಾಯಿದ್ದೀವಿ ಅಂದ್ಬಿಟ್ಟು ಕ್ವಾಂಟಿಟಿ ಏನು ಕಮ್ಮಿ ಕೊಟ್ಟಿಲ್ಲ. ಟೇಸ್ಟ್ ಮಾತ್ರ ಸಖತ್ತಾಗಿದೆ ಬೈಟಲ್ಲಿ. ಆಮೇಲೆ ರೈಸ್ ಅಂತೂ ಯಾವುದೋ ಲೋ ಕ್ವಾಲಿಟಿ ರೈಸ್ ಆ ಥರದ್ದೆಲ್ಲ ಯೂಸ್ ಮಾಡಿಲ್ಲ, ಒಳ್ಳೆ ರೈಸ್ ಯೂಸ್ ಮಾಡಿದ್ದಾರೆ, ಸಖತ್ತಾಗಿದೆ ಮಾತ್ರ. ಚಟ್ನಿ ಇದೆ ನೋಡಿ, ಈ ಕಡಲೆ ಚಟ್ನಿ, ಚಟ್ನಿ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ಮಾತ್ರ ಸೂಪರ್ ಆಗಿದೆ ಟೇಸ್ಟ್. ಉದ್ದಿನವಡೆ ಕ್ರಿಸ್ಪಿ. ಅವ್ರು ಹೇಳ್ತಿದ್ರು ಐದು ರೂಪಾಯಿ ಎರಡು ಉದ್ದಿನವಡೆ ಕೊಡ್ತಾಯಿದ್ರಂತೆ. ನಿಮಗೆ ಗೊತ್ತು ಆಯಿಲ್ ರೇಟೆಲ್ಲ ಜಾಸ್ತಿ ಆಗಾದ್ಮೇಲಿಂದ ಐದು ರೂಪಾಯಿಗೆ ಎಲ್ಲೂ ಒಂದು ಉದ್ದಿನವಡೆ ಕೊಡೋದೇ ಕಷ್ಟ, ಅಂಥದ್ರಲ್ಲೂ ಒಂದು ಉದ್ದಿನವಡೆ ಐದು ರೂಪಾಯಿ ಕೊಡ್ತಾಯಿದ್ದಾರೆ. ಹ್ಞೂ ಉದ್ದಿನವಡೆಯಲ್ಲಿ ಸೈಜ್ ಮಾತ್ರ ಚಿಕ್ಕದಿದ್ರೂ ಆ ಉದ್ದಿನವಡೆ ಏನು ಟೇಸ್ಟ್ ಇದೆ, ಪಕ್ಕಾ ಇದೆ, ಸೂಪರ್.
ಜನ ನೋಡ್ತಿದ್ದಂಗೆ ನಿಮಗೆ ಗೊತ್ತಾಗಿರ್ಬೋದು ಇಲ್ಲಿ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಅಂತ ಜನ ಸೇರ್ತಾ ಇಲ್ಲ. ಇಲ್ಲಿ ಕೊಡ್ತಾ ಇರೋ ಕ್ವಾಂಟಿಟಿ ಆಮೇಲಿಂದ ಕ್ವಾಲಿಟಿ ಅದು ಮುಖ್ಯ. ಯಾವುದೇ ಹೋಟ್ಲಾಗಲಿ ಕ್ವಾಲಿಟಿ ಕ್ವಾಂಟಿಟಿ ಒಳ್ಳೆ ದರ ಇಟ್ಟ ಅಂತಂದರೆ ಎಲ್ಲೂ ಫೇಲ್ಯೂರ್ ಆಗಲ್ಲ, ಸಕ್ಸಸ್ ಆಗೇ ಆಗ್ತಾರೆ. ಇದೇ ನಮ್ಮ ಉದ್ದೇಶ. ಎಲ್ಲೇ ಹೋದ್ರೂ ನಾವು ಇದನ್ನು ಹೇಳೇ ಹೇಳ್ತೀವಿ. ಬ್ಯಾಟಿಂಗ್ ಮುಗಿಸ್ಬಿಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, good luck. ಈ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದಂತೂ ಮರಿಬೇಡಿ. ನೀವೇನಾದ್ರು ನಮ್ಮ ಚಾನಲ್ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆಗಲೇ ಪ್ರೆಸ್ ಮಾಡಿಬಿಡಿ. ಯಾಕಂದ್ರೆ ನಾವು ಹಾಕೋ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ಆಗಿ ಬರ್ತಾ ಇರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, good luck.